ಲೋಕಸಭಾ ಚುನಾವಣೆ ಬಳಿಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇರುವುದಿಲ್ಲ ಎಂಬುದನ್ನು ಬಿಜೆಪಿ ಹಿಂದೆಯೇ ಭವಿಷ್ಯ ನುಡಿದಿತ್ತು ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಇದು ಚುನಾವಣಾ ಗ್ಯಾರಂಟಿ ಎಂದು ನಾವೇ ಹೇಳಿದ್ದೆವು. ಇದೀಗ ಲೋಕಸಭಾ ಚುನಾವಣೆಯೂ ಮುಗಿದಿದ್ದು ಮುಂದೆ ಗ್ಯಾರಂಟಿ ಬರುವುದೂ ಇಲ್ಲ ಎಂದು ಬೋಪಯ್ಯ ಭವಿಷ್ಯ ನುಡಿದರು. ಸರ್ಕಾರದ ಬಳಿ ಹಣವೇ ಇಲ್ಲ, ಸರ್ಕಾರಿ ನೌಕರರಿಗೆ ವೇತನ ನೀಡಲು ಹಣವಿಲ್ಲದ ಪರಿಸ್ಥಿತಿ ಇದೆ ಎಂದು ಬೋಪಯ್ಯ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದರು. ಮುಂದಿನ ಸಾಲಿನ ಗ್ಯಾರಂಟಿಗೆ 53,000 ಕೋಟಿ ತೆಗೆದಿಟ್ಟಿದ್ದೇವೆ ಎಂದು ಸಿಎಂ ಹೇಳಿರುವುದು ರಾಜಕೀಯ ಭಾಷಣವೇ ಹೊರತು ವಾಸ್ತವವಲ್ಲ ಎಂದು ಅವರು ಕುಟುಕುತ್ತಾ, ಗ್ಯಾರಂಟಿ ಫಲಾನುಭವಿಗಳು ಸಿಎಂ ಮನೆ ಮುಂದೆ ಹೋಗಲೇಬೇಕಿದೆ ಎಂದು ಅಭಿಪ್ರಾಯಿಸಿದರು. ರಾಜ್ಯದ ವಿಪಕ್ಷ ನಾಯಕ ಆರ್. ಅಶೋಕ್ ಬದಲಾವಣೆಯ ಬಗ್ಗೆ ಗುಸುಗುಸು ಕೇಳಿಬರುತ್ತಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬೋಪಯ್ಯ, ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿ ಸಮರ್ಥವಾಗಿಯೇ ಕಾರ್ಯನಿರ್ವಹಿಸಿದ್ದಾರೆ ಎಂದರು. ಮಾಧ್ಯಮಗಳು ಇಲ್ಲಸಲ್ಲದ ವಿಚಾರಗಳನ್ನು ಹೇಳುತ್ತಿದ್ದು, ಪಕ್ಷದಲ್ಲಿ ಅಂತಹ ಯಾವುದೇ ಚರ್ಚೆ ಇಲ್ಲ ಎಂದು ಬೋಪಯ್ಯ ಸ್ಪಷ್ಟನೆ ನೀಡಿದರು. ಸುನೀಲ್ ಕುಮಾರ್ ಅವರನ್ನು ವಿಪಕ್ಷ ನಾಯಕರಾಗಿ ಆಯ್ಕೆ ಮಾಡುವ ಪ್ರಸ್ತಾಪದ ಬಗ್ಗೆ ಅದು ಪಕ್ಷದ ಆಂತರಿಕ ವಿಚಾರ ಎಂದು ಬೋಪಯ್ಯ ಹೇಳಿದರು. ರಾಜ್ಯದಲ್ಲಿ ಕೇಳಿಬರುತ್ತಿರುವ ಮೂಡಾ ಹಗರಣದ ಬಗ್ಗೆ ಪ್ರತಿಕ್ರಿಯಿಸಿದ ಬೋಪಯ್ಯ, ಮೊದಲು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ತನಿಖೆ ಮಾಡಬೇಕಿತ್ತು ಎಂದರು. ಇದೀಗ ಮೂಡಾ ಸೈಟ್ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ಸಾಬೀತಾಗಿದ್ದು, ಪ್ರಕರಣದ ಸಮಗ್ರ ತನಿಖೆಯಾಗಬೇಕೆಂದು ಒತ್ತಾಯಿಸಿದ ಬೋಪಯ್ಯ, ಸಿಬಿಐ ತನಿಖೆಯ ಬಳಿಕ ತಾವು ನಿಷ್ಕಳಂಕರು ಎಂಬುದನ್ನು ಸಿಎಂ ಸಾಬೀತು ಮಾಡಬೇಕೆಂದು ತಾಕೀತು ಮಾಡಿದರು. ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿಗರನ್ನು ಕೋತಿಗಳು ಎಂದು ಅವಹೇಳನ ಮಾಡಿದ ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ವಿರುದ್ಧ ಕೇಸ್ ದಾಖಲಾಗಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬೋಪಯ್ಯ, ಪೊಲೀಸರ ನಿರ್ಲಕ್ಷ್ಯ ಖಂಡಿಸಿ ಇಂದು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳ ಮುಂದೆ ಧರಣಿಗೆ ನಿರ್ಧರಿಸಲಾಗಿತ್ತಾದರೂ ಕೊನೆಗೂ ಕೇಸ್ ದಾಖಲಿಸಿದ ಪೊಲೀಸರು ಅಭಿನಂದನಾರ್ಹರು ಎಂದರು. ಇನ್ನಾದರೂ ಪೊಲೀಸರು ಕಾನೂನು ಪ್ರಕಾರ ಕೆಲಸ ಮಾಡಲಿ ಎಂದು ಬೋಪಯ್ಯ ಆಶಿಸಿದರು.
ಅವರು ಬಹುಶಃ ವರ್ಡಿಂಗ್ಸ್ ಏನಾದರೂ ನೋಡಿಬಿಟ್ರೆ ಅದು ಕಾಗ್ನಿಸಬಲ್ ಅಫೆನ್ಸೇ. ಆ ಥರ BJPಯವ್ರನ್ನ ಎಂಥದ್ದು ಕೋತಿಗಳು ಮತ್ತು ಕಳ್ಳು ಕುಡುಕರು, ದಳ್ಳಾಳಿ, ಏನು the worst language ಉಪಯೋಗಿಸಿದ್ದಾರೆ. ಸ್ವಾಭಾವಿಕವಾಗಿ ಅದು ಕಂಪ್ಲೇಂಟ್ ಕೊಡಲೇಬೇಕು, ಕೊಟ್ಟಿದ್ದೇವೆ, ಪ್ರಕರಣ ದಾಖಲಾಗಿದೆ. ಅದೇನೋ ಅವರನ್ನು ಬಿಂಬಿಸಿ ದೊಡ್ಡದಾಗಿ ಮಾಡುವಂಥದ್ದಲ್ಲ, ಇಂಥದ್ದು ಕರ್ಬ್ ಮಾಡಬೇಕು ಅಂತ. ಅದೇ ನಮ್ಮ ಕೆಲವು ಕಾರ್ಯಕರ್ತರು ಇವತ್ತು ಎಲ್ಲಿಗೆ ಪೊಲೀಸನ್ನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ BJPಯವರು ಇರ್ಬೋದು, ಬೇರೆ ಯಾರೇ ಇದ್ದರೂ ಸಾಮಾಜಿಕ ಇವತ್ತು social media very very active, ಅದರಲ್ಲೂ ಸ್ಪೆಷಲಿ ಯಂಗ್ಸ್ಟರ್ಸ್ ಯಾವುದಕ್ಕೂ ಕಮೆಂಟ್ಸ್ ಹಾಕ್ತಾರೆ. ಆ ಕಮೆಂಟ್ಸ್ ಹಾಕಿದ್ದನ್ನು ಯಾರಾದರೂ ಫಾರ್ವರ್ಡ್ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿದ ಪ್ರಕರಣಗಳು ಇವತ್ತಿದೆ. ಜೊತೆಗೆ ಮೊಬೈಲು ಸೀಸ್ ಮಾಡೋದು, ಇದು ಡೈರೆಕ್ಟಾಗಿ ಹೇಳಿದ್ದಕ್ಕೆ ಪ್ರಕರಣ ದಾಖಲಿಸಲಿಕ್ಕೆ ಹಿಂದೆ ಮುಂದೆ ನೋಡಿದ್ರೆ ನಾವು ಅದನ್ನು ಪ್ರತಿಭಟನೆ ಮಾಡಬೇಕು ಸಾಂಕೇತಿಕವಾಗಿ. ಇವತ್ತು ಎಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂರ್ತಿದ್ದೋ ನಾವು. ಆದರೆ ಅದಕ್ಕಿಂತ ಮುಂದೆ ಇವತ್ತು ಪ್ರಕರಣ ದಾಖಲು ಮಾಡಿ ಕಾನೂನನ್ನ ಚಾಲನೆ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ಇಷ್ಟಾದರೂ ಮಾಡ್ತದಲ್ಲ, ಅವರಿಗೆ ಒಂದು ಅಭಿನಂದನೆ ಹೇಳಬೇಕು. ನಿಮಗೆ ಕಾನೂನು ಅನ್ನುವಂಥದ್ದು, ನಾನು ಪೊಲೀಸರನ್ನ ತಮ್ಮ ಮುಖಾಂತರ ಈಗಲೂ ವಿನಂತಿ ಮಾಡ್ತೇನೆ, ನಿಮಗೆ ಕಾನೂನು ಕಾಯ್ದೆ ಇದೆ, ಕಾನೂನು ಕಾಯ್ದೆ ಪ್ರಕಾರ ಕೆಲಸ ಮಾಡಿ. ಸಂಬಳ ಕೊಡುವಂಥದ್ದು ಎಲ್ಲ ಜನರ ತೆರಿಗೆಯಿಂದ, ಅದನ್ನು ಅರ್ಥ ಮಾಡಿಕೊಳ್ಬೇಕು. ಸರ್ಕಾರಿ ನೌಕರರು ಅಂದರೆ ಅವರು ತಗೊಳ್ಳುವಂಥ ಸಂಬಳ ಏನೇ ಇದ್ದರೂ ಅದು ಸಾರ್ವಜನಿಕರ ತೆರಿಗೆ ಹಣ. ಕಾನೂನು ಇದೆ, ಕಾನೂನಿಗೆ ಅಡಿಯಾಳಾಗಿ ಯಾರ್ದೋ ಪ್ರಭಾವಕ್ಕೆ ಒಳಗಾಕೊಂಡು ಅವ್ರು ಹೇಳ್ದಾಗ ಕೇಸ್ ದಾಖಲು ಮಾಡುವಂಥದ್ದು ಸರಿ. ರಾಜಕೀಯ ಭಾಷಣ ಹೇಳಲೇಬೇಕಲ್ಲ, ಇಲ್ದಿದ್ರೆ ಅವ್ರ ಕುರ್ಚಿ ಅಲುಗಾಡ್ತದಲ್ಲ. ಈ ರಾಜಕೀಯ ಭಾಷಣಗಳಿಗೆಲ್ಲ ಬಡ್ಜೆಟ್ ಈಗ ಮಾಡಿದಾರಲ್ಲ, ಇನ್ನು ಬಡ್ಜೆಟ್ ನೆಕ್ಸ್ಟ್ ಮಾರ್ಚ್, ಆಗ ನೋಡೋಣ ಏನಾಗಿರ್ತದೆ ಪರಿಸ್ಥಿತಿ. ಇವತ್ತೇನು ಮೂಡದಲ್ಲಿ ಸೈಟ್ಸ್ಗಳನ್ನು ಹಂಚಿದ್ದಾರೆ. ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಅಶೋಕ್ ಅವರು ಮತ್ತು ನಮ್ಮ ಪಕ್ಷದ ಪ್ರಮುಖರಾದ ಸಿ.ಟಿ. ರವಿಯವರು ಇದಕ್ಕೆ ಅಲ್ಲಿ ಏನು ನ್ಯೂನತೆ ಆಗಿದೆ ಅದನ್ನು ಎತ್ತಿ ಹಿಡಿದು ಹೇಳಿದ್ದಾರೆ. ನಮ್ಮ ಕೃಷ್ಣರಾಜ ಅದರ ಶಾಸಕರು ಶ್ರೀವತ್ಸವ ಅವರು ಅಲ್ಲಿಯ ಶಾಸಕರಿದ್ದಾರೆ, ಅವರು ಕೂಡ ಇದರ ಬಗ್ಗೆ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಸೈಟ್ಸ್ಗಳನ್ನು ಅವರು ಹೇಳ್ತಾ ಇದ್ದಾರೆ, ನಮ್ಮದು ಜಾಗ ಅದು, ಅಂದರೆ ಅವರ ವೈಫಿಗೆ ಸೇರಿರುವಂಥ ಜಾಗ, ಅದಕ್ಕೆ ಆಲ್ಟರ್ನೇಟ್ ಆಗಿ ಕೊಟ್ಟಿದ್ದಾರೆ. ಆಲ್ಟರ್ನೇಟ್ ಕೊಟ್ಟಿದ್ದು ಹೇಗೆ, ಅದಕ್ಕೆ ಗೈಡ್ಲೈನ್ಸ್ ಏನು, ಅದು ಎಲ್ಲವೂ ಈಗ ತನಿಖೆ ಮಾಡಬೇಕು, ತನಿಖೆ ಆಗಬೇಕು. ತೀವ್ರತರದ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅದರಲ್ಲಿ ಆಗಿದೆ. ಆದರೆ ಆಲ್ ಆಫ್ ಎ ಸಡನ್ ಅಧಿಕಾರಿಗಳನ್ನ ಅಮಾನತಲ್ಲಿಟ್ಟು ಎನ್ಕ್ವೈರಿ ಮಾಡಬೇಕಾಗಿತ್ತು. ಆದರೆ ಅವ್ರನ್ನ ವರ್ಗಾವಣೆ ಮಾಡಿ ಈ ರೀತಿ ಒಂದು ರೀತಿ ಪರೋಕ್ಷವಾಗಿ ಆ ಭ್ರಷ್ಟಾಚಾರವನ್ನು ಅಧಿಕಾರಿಗಳು ಮಾಡಿದ್ದಾರೋ ಸಂಬಂಧಪಟ್ಟವರು ಮಾಡಿದ್ದಾರೋ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸ ಆಗಿದೆ. ಮೇಲ್ನೋಟಕ್ಕೆ ಇದರಲ್ಲಿ ಖಂಡಿತ ಭ್ರಷ್ಟಾಚಾರ ಆಗಿದೆ, ಕಾನೂನು ಬಾಹಿರವಾಗಿ. ಇವತ್ತು ಮುಖ್ಯಮಂತ್ರಿಗಳ ಶ್ರೀಮತಿಯವರಿಗೆ ಸೈಟ್ಸ್ ಹಂಚಿಕೆ ಆಗಿದೆ. ಒಂದು ಸೈಟ್ ಏನಲ್ಲ, ಕೆಲವು ಸೈಟ್ಸ್ಗಳು 50-50 ಪಾಲಿಸಿ ಅಂತ ಹೇಳ್ತಾರೆ, ಅದರಲ್ಲಿ ತಗೊಂಡಿದ್ದಾರೆ. ಇದರ ಬಗ್ಗೆ ಸಮಗ್ರ ತನಿಖೆ ಆಗಲೇಬೇಕಾಗಿದೆ. ಮುಖ್ಯಮಂತ್ರಿಗಳು ಅದಕ್ಕೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ವಿಪಕ್ಷ ನಾಯಕನ ಸ್ಥಾನಮಾನ ಮತ್ತು ಗೌರವದ ಅರಿವಿಲ್ಲದ ರಾಹುಲ್ ಗಾಂಧಿ ಸದನದಲ್ಲಿ ಹಿಂದುತ್ವದ ವಿರುದ್ಧ ಮಾತನಾಡಿದ್ದು ಖಂಡನೀಯ ಎಂದರು. ತಮ್ಮ ಸ್ಥಾನದ ಬಗ್ಗೆ ಖುಷಿ, ಅಭಿಮಾನ ಮತ್ತು ಸ್ವಾಭಿಮಾನ ಇಲ್ಲದಿದ್ದರೆ ರಾಹುಲ್ ಹಿಂದೂಸ್ತಾನ ತೊರೆಯಲಿ ಎಂದು ಅಭಿಪ್ರಾಯಿಸಿದ ರವಿ ಕಾಳಪ್ಪ, ಕೂಡಲೇ ಅವರು ವಿಪಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.